ಈ ಮನುಷ್ಯ ಒಬ್ರು ಎತ್ಲಾಗ ಹೋತಾರೇನು. ಮೋಟ್ರ್ ಒಂಚೂರು ಕೆಳಗೆ ಇಳಿಸ್ಬೇಕಿತ್ತು, ನೀರೇ ಬರಲ್ಲ. ಈಗ ಎಂಟು ಗಂಟೆಗೆ ಕರೆಂಟ್ ಹೋತದೆ. ಕರೆಂಟು ಇವತ್ತು ಐದು ಗಂಟೆ ತನಕ ಈಗ ನೀರಿಲ್ದಿದ್ದಂಗೆ ಆಗ್ತದೆ. ಸಿಂಟೆಕ್ಸಲ್ಲಿ ಒಂದು ಹನಿ ನೀರಿಲ್ಲ. ಅಲ್ಲ ಏನ್ರಿ? ಅಯ್ಯೋ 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 ಅಯ್ಯೋ, ಅಲ್ಲ ಇದು ಯಾರು ಈ ಕೆಲಸ ಮಾಡಿದ್ದಿದ? ಮನ್ಸ ಜಾತನಂತ ಹೊಟ್ಟೆಗೇನು ಅನ್ನ ತಿನ್ನದ ಸಗಣಿ ತಿನ್ನದ ಅಂತ ನೋಡ್ಲಿ ನಾನು. ಘನಾಗವಾಗದ ಹೊಳ್ಳೆ ಓಣಿಸಿ ಒಳಗೆ ತಂದಿಟ್ಟ ಸೀರೆ ಎಂಥದು ಸಿಕ್ತೆ. ಅಲ್ಲ ಬೆಲ್ಲ ಹೆಂಗ್ ಇಲ್ಲಿಗೆ ಬಂದಿದೆ? ಈ ಏನು ಇರ್ಬೆ ಏನು ಮೆಜುಗುಡಿತವೆ, ಹೊಟ್ಟೆನೆ ಮಾಡಾಕ್ಯವೇನ? ಬಂಗಾರದ ಹಂಗಿದ್ ಸೀರೆ ಏನಂತ ಹೇಳದ? ಯಾರೋ ಒರ್ಸಿದ್ದಯ್ಯ, ಬೆಲ್ಲ ತಿಂದು ಕೈ ತಾನೆ ಇಲ್ಲಿ ಒರ್ಸಿದ್ದು. ಕೈ ಹಿಡಿದು ಜಜ್ಜಿಡ್ತೀನಿ. ಯಾರ ಇದೆ ಶಾರದಾ? ಇದು ಯಾರ ಈ ಕೆಲಸ ಮಾಡಿದ್ದ? ಎಂತ ತಪ್ಪ ಅಲ್ಲ, ಬೆಲ್ಲಲ್ಲ, ಬರೀ ಬೆಲ್ಲಲ್ಲ, ಎಣ್ಣೆ ಜಿಡ್ಡು ಅದೇ, ಅದಕ್ಕೆ ಈ ನಮ್ನೆ ಇರ್ಬೆ ಬಂದವೆ. ಯಾರೇ ಇದ? ಯಾರು ಎಣ್ಣೆ ತಿಂಡಿ ಅಂತ ಯಾಕ ತಿಂಡಿ ಇಲ್ಲಿ ತಂದು ಹಾಕಿರಲ್ಲ, ಯಾರೇ ಇದ? ಫುಲ್ಲು ಕೆಲಸ ಗೊತ್ತಾಗೋತು. ಅರ್ಜೆಂಟಿಗೆ ಹೋಗವ ಅಲ್ಲೇ ಎಂತ ಕೈ ಒರ್ಸಕ್ಕೆ ಸಿಕ್ಲ, ಇಲ್ಲೇ ಒಂಚೂರು ಒರ್ಸ್ಕೊಂಡು ಹೋತೀನಿ ಅಂತ ಹೋತಿದ್ದ. ಹಂಗಾರ ಅವ್ನು ಕೈ ತೊಳೆದೇ ಹೋಗ್ಯಾನೆ, ಬರೀ ಒರ್ಸ್ಕೊಂಡೇ ಹೋಗ್ಯಾನೆ. ಆಗ್ಲಿ ಮೊಮ್ಮಗ ಮೊಮ್ಮಗ ಅಂತಿದ್ರಿ, ಈಗ ಗೊತ್ತಾಗ್ಲಿ ಯಾರ ನಾವ್ಯಾರಲ್ಲ ಪುಳ್ಳು ಅಲ್ಲಿ ಹೋಗಿ ಅಂತದ್ನ ಸರ್ಮುಟ್ಟಂಗೆ ಆತಿತ್ತಪ್ಪ. ಅವನೇ ಎಂತ ಇದು ಮಾಡಿರ್ಬೇಕು.
ಹಲೋ ಅಕ್ಕ, ಅಯ್ಯೋ ರಾತ್ರಿ ನೋಡ್ಲ ಮಾರತ್ತಿ ನಾನು, ಸುಮಾರು ಮಿಸ್ ಕಾಲಿದ್ದು. ಚೂತಡಿ ಹಾಗೆ ಲೈನಲ್ಲಿರೋ ಚೂತಡಿ. ಶಾರದಾ, ಏ ಶಾರದಾ, ಇಲ್ಲಿಂಚು ಅಲೇಸೆ. ಅಕ್ಕ ಅಕ್ಕ ಫೋನ್ ಮಾಡಿದೆ, ಅಮ್ಮಿನ ರಿಚಿಗೆ ಬರ್ತದನೋ ಒಂಚೂರು ನೋಡ್ತಾ ಇರು ಮಾರತಿ, ಬೈತದೆ. ಅಲ್ಲ ಇತ್ಲ ತಿರುಗ್ತದ ನೋಡೋದು, ಹೇಳಿದ ಕಿವಿ ಕೇಳಲ್ಲನೇ ನಿಂಗೆ?
ಕೇಳಿಸ್ತಾ ಅದೇ, ಇಲ್ಲೇ ಅಚ್ಚಿ ಕಿಟಕಿ ಹತ್ರ ಸೀರೆ ಇಟ್ಕೊಂಡು ನೋಡ್ತಾ ಇದಾರೆ, ಇಲ್ಲೇ ಅದಾರ್ರಿ.
ಹ್ಞೂ ಹ್ಞೂ ಅಕ್ಕ ಹೇಳು, ಎಂತಕ್ಕೆ ಅಷ್ಟು ಸತಿ ಎಂತಕ್ಕೆ ಫೋನ್ ಮಾಡಿದ್ದೆ? ಎಲ್ಲ ಆರಾಮಿದ್ದೀರಾ? ಹುಡುಗರು ಹುಷಾರದಾರನೇ?
ಹೋ ಇಲ್ಲ, ಒಂದು ಕಡೆ ಆಗಿದ್ರೆ ಹಂಗಾರೆ ಇಲ್ಲೇ ಬಕೆಟಿಗೆ ಒಂಚೂರು ತೆಗೆದು ತಗೊಂಡಾಗ ಒಣಸನ ಅಂತ ಮಾಡಿದೆ. ಸುಮಾರು ಕಡೆ ಆಗಿದೆ, ಇಡೀ ಸೀರೆಗೂ ಆದಂಗೆ ಆಗಿದೆ. ಅವ್ನು ಬಾ ಇವತ್ತು ಮನೆಗೆ ಬಾ, ನಿನ್ನ ಕೈ ಹಿಡಿದು ಜಜ್ಜೆ ಇದ್ರಿ ಯಾಕೆ ನಾನು? ಅಯ್ಯೋ ಇಲ್ಲ ಮಾರಾಯ, ನಮ್ಮನೇಲಿ ಹುಡುಗರೆಲ್ಲ ಆರಾಮದಾರೆ. ಸೀತಕ್ಕೆ ಹೆಂಗದಾರ, ಅವ್ರಿಗೆ ಎಂತ ಆಗಿದ್ದ? ನೀ ಆಸ್ಪತ್ರೆಯಲ್ಲಿ ಇದ್ದೀನಿ, ಆಮೇಲೆ ಫೋನ್ ಮಾಡ್ತೀನಿ ಅನ್ನೋ ಮಾಡಲೇ ಇಲ್ಲ. ಅದಕ್ಕೆ ನಾನೇ ಮಾಡಿದೆ. ನಾನು ಮಾಡಿದ್ರು ರಿಸೀವ್ ಮಾಡಲ ನೀನು. ಎಷ್ಟು ಗಾಬರಿ ಆಗ್ಬಿಟ್ಟಿತ್ತು ಗೊತ್ತಾ?
ಓ ಹೌದು ಮಾರತಿ, ನಂಗೆ ಈಗ ನೆನಪಾತ ಅದೇ ಫೋನ್ ಮಾಡ್ತೀನಿ ಅಂದಿದ್ದೆ, ಮಾಡೋಕ್ಕೆ ಆಗಲೇ ಅಕ್ಕ. ಆರಾಮದಾರೆ, ಆರಾಮ ಡಿಸ್ಚಾರ್ಜ್ ಮಾಡಿ ಮನೆಗೆ ಕರ್ಕೊಬಂದಾಗಿದೆ. ಜ್ವರ ಜ್ವರ ಜಾಸ್ತಿ ಆಗಿದ್ದು ಅವರೊಂಥರ ನೆಗ್ಲೆಕ್ಟ್ ಮಾಡ್ಕೊಂಡು ಈಗ ಹೊಟ್ಟೆಗೂ ಸರಿ ತಿನ್ನದೆ ಔಷಧಿನೂ ತೊಗೊಂಡೇ ಇದ್ದಿದ್ದ, ಹಾಗಾಗಿ ಜಾಸ್ತಿ ಆಗಿ ಈಗ ಪ್ರಜ್ಞೆನೇ ತಪ್ಪು ಹೋಗಿ ಬಿದ್ದಿದ್ರು. ಅದಕ್ಕೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ದು. ಈಗ ಆರಾಮಾಗ್ಯಾರೆ, ಒಂದು ವಾರ ರೆಸ್ಟ್ ತಗೊಳ್ಳಿ ಸರಿ ಆಗ್ತದೆ ಅಂತ ಹೇಳ್ಯಾರೆ.
ಹ್ಮ್, ಈ ಬಕೆಟ್ ಇಲ್ಲಿ ಇದ್ದಿದ್ದಾರ ಅದೇನು ಹೊರಗಡೆನೆ ತಗೊಂಡಾಗ ನಾನು ಸೊಲ್ಲೆ ಜಾಲ್ ಸೊಲ್ಡ ಸಯ್ಯೇನ. ನೀ ಎಂತ ಅರ್ತಿ ನೋಡ್ತಿದ್ದೀಯ ಮರತಿ ಅಲ್ಲಿ ನಿಂತ್ಕೊಂಡ? ಒಂಚೂರು ಹೇಳಿ ಈಚೆಗೆ ಬಾ, ನಾನು ಹೋಗಿ ಸೀರೆ ಒಂಚೂರು ನೆನ್ಸಾರು ಇಟ್ಟು ಬರ್ತೀನಿ. ಅಯ್ಯೋ, ಅದನ್ನ ನೆನ್ಸಕ್ ನೀವು ಯಾರಿಗೆ ಹೋಗೋದಂತಕ್ಕೆ? ಒಳ್ಳೆ ಬಟ್ಲೆ ಮನೆ ಬಕೆಟಿಗೆ ಒಂಚೂರು ಒದ್ದಿಡ್ರಿ, ಆ, ಸೋಪಿನ ಪುಡಿ ಹಾಕಿ ಒದ್ದಿಟ್ರೆ ಸ್ವಲ್ಪ ಹೊತ್ತು ಬಿಟ್ಟು ಜಾಲ್ಸ್ ತೆಗೆದು ಒಣಸಿದ್ರೆ ಸಹಿ. ಇಲ್ದಿರಲ್ಲಿ ಇಡಿ, ನನ್ನವು ಒಂದು ಜೊತೆ ಹೊಸ ಬಟ್ಟೆ ಮತ್ತು ಅವನ್ನ ಒಗೆಯಂಗಿಲ್ಲ, ಹಾಗೆ ಒಂಚೂರು ಜಾಲ್ಸ್ ಹೊಲ್ಡೋಣ ಅಂತಿದ್ದೀನಿ. ಅವೆರಡನ್ನು ಒಟ್ಟಿಗೆ ಜಾಲ್ಸ್ತೀನಿ. ಅಲ್ಲೇ ಇಡಿ, ಬಟ್ಲೆ ಮನೇಲೆ ಹಾಕಿಡಿ. ಹಾಂ, ನಿನ್ನ ನಂಬಿಕೆ ನಾನು ತಗೊಂಡೋಗಲ್ಲಿ ಹಾಕಿಟ್ರೆ ಇದ್ದಿದ್ದೊಂಚೂರು ಮತ್ತೆ ಪೂರ್ತಿ ಹೋಗ್ಲಿ ಅಂತಾನೆ ಏನು ಇರ್ವೇ ಏನು ಮೆಜ್ಗುಡಿತವೆ. ಕೊಡಕದಷ್ಟಕ್ಕೂ ಹೋಗಲ್ಲ, ಕೊಡಕದಷ್ಟಕ್ಕೂ ಹೋಗಲ್ಲ. ಪೂರ್ತಿ ಒಂಚೂರು ಜಾಲ್ಸ ತೆಗೆದು ಬಿಸಿಲಿಗೆ ಹಾಕಿದ್ರೆ ಹುಡುಗನ ಏನು ಮಾಡಲಿ. ಅವಕ್ಕೊಂದು ತಿಂಡಿ ಊಟ ಆದ ಕೂಡಲೇ ಕೈ ಒರ್ಸ್ಕೊಳಕ್ಕೊಂದು ಟುವಲ್ ಅಲ್ಲೇ ಇಟ್ಟರೆ ಅದಕ್ಕೆ ಒರ್ಸ್ಕಿತವೆ. ಎಲ್ಲಿ ಅಂತ ಹೋಗ ಬಿಡಲ್ಲ, ಬಂದು ಇಲ್ಲಿ ಒರ್ಸೋಗೇನೆ ಅಂತ ಕಾಣ್ತದೆ. ಅವ್ನು ಬರ್ಲಿ ಇವತ್ತು ಮನೆಗೆ. ಆ ಹಾ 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 ಮೊಮ್ಮಗ ಅಂದ್ರು ನೋಡಿ ನಿಮ್ಗೆ ಎಷ್ಟಿದೆ ಅಂತ. ಇದೇ ಕೆಲಸ ನಮ್ಮ ಚಿಂಗಣೆ ಆಗಲಿ ನಾವು ಯಾರಾಗಲಿ ಮಾಡಿದ್ರೆ ಇಷ್ಟು ಸಲೀಸು ಹೇಳ್ತಿದ್ರ ನೀವು? ಅವನಿಗೆ ಹೇಳ್ತಿದ್ದೀನಿ ಕೈ ತೊಳ್ಕೊಂಡು ಹೋಗ ತೊಳ್ಕೊಂಡು ಹೋಗ ಅಂತ, ಗಡಿಬಿಡಿ ಅಂತ ಹೇಳಿ ಹಂಗೆ ತಿಂದ ಕೈ ಹಂಗೆ ವರ್ಷನೇ ಹೋಗೇನೆ. ಹೌದನಾ? ಸದ್ಯ ಮಾರಾಯ ಇಷ್ಟ ಆತಲ್ಲ ನನಗೆ. ಮಲೆನಾಡು ಕಡೆ ಎಲ್ಲ ಮಂಗನ ಕಾಯಿಲೆ ಅಂತ ಇಲ್ಲಿ ನ್ಯೂಸಲ್ಲೆಲ್ಲ ನೋಡ್ತೀನಲ್ಲ, ಎಷ್ಟು ಭಯ ಆಗ್ತಿರ್ತದೆ ಗೊತ್ತಾ? ಒಂದು ಸ್ವಲ್ಪ ಜಾಗ್ರತೆ ಇರಕ್ಕೆ ಹೇಳ ಪಾಪಣ್ಣ. ಅಪ್ಪಂತೂ ಮೂರು ಹೊತ್ತು ತೋಟದಲ್ಲೇ ಇದ್ದಂಗೆ ಇರ್ತಾರೆ. ಆ ಒಣಗ ಕಚ್ಚಿ ಇನ್ನು ಎಂತ ಆತದೇನೋ. ಅಮ್ಮಗೂ ಅಷ್ಟೇ ಹೇಳು ಆತ. ಆ, ಮತ್ತೆ ಒಂದು ಚೂರು ಜ್ವರ ಬರ್ಬೇಕಾದ್ರೆ ಇಬ್ಬರೂ ಆಸ್ಪತ್ರೆಗೆ ಕರ್ಕೊಂಡು ಹೋಗೋ ಪಾಪಣ್ಣ. ಮಂಗನ ಕಾಯಿಲೆ ಬಂದ್ರೆ ಈ ವಯಸ್ಸಲ್ಲೆಲ್ಲ ಅವ್ರಿಗೆ ಸುಧಾರಿಸ್ಕೊಳೋದು ಕಷ್ಟ ಕಡ, ಜಾಗ್ರತೆ ನೋಡ್ಕ್ಯ. ನೀನು ಕೆಲಸ ಮಾಡ, ಅಪ್ಪನೊಂದು ನಾಲ್ಕು ದಿವಸಕ್ಕೆ ಇಲ್ಲಿ ಕಳ್ಸ, ಅಮ್ಮೇನು ಬರಲ್ಲ ಬಿಡು.
ಹೂನೆ ಹೂನೆ, ಅಪ್ಪನು ಹೋಗ್ಬೇಕು ಅಂತ ಅದಾರೆ. ನಾನು ಹಂಗಾರೆ ಬಬ್ಲು ರಜೆ ಸಿಕ್ಕಷ್ಟೊತ್ತಿಗೆ ಬಂದರೆ ಬಂದು ಅವನ ಇತ್ಲ ಕರ್ಕೊ ಬರೋಕ್ಕಾಗ್ತದೆ ಅಂಥೇಳಿ ಲೆಕ್ಕ ಹಾಕಿದೆ. ಈ ಸತಿ ಗೌರಿನೂ ಕಳಿಸ್ತೀಯ ಅತ್ಲಾಗಕ್ಕ, ನಾಲ್ಕು ದಿವಸ ಇದ್ದು ಹೋತದೆ.
ಇಲ್ಲ ಇಲ್ಲ ಪಾಪಣ್ಣ, ಗೌರಿನ ಕಳ್ಸಲ್ಲ. ಅಮ್ಮಗೆ ಮತ್ತೆ ಬೇಜಾರಾಗ್ತದೆ ಅದನ್ನು ನೋಡಿದ್ರೆ. ಮತ್ತೆ ಅದನ್ನು ಹಂಗೆ ಯಾರಿಗೆಲ್ಲ ಕಳಿಸ್ಕೊಂಡಿದ್ರೆ ನನಗೂ ಸಮಾಧಾನ ಆಗಲ್ಲ ಮರಯ. ನನ್ನ ಜೊತೆನೇ ಇರ್ಬೇಕು, ಇಲ್ಲ ಅಲಾಕತ ಅದಕ್ಕೆ ಒಂದು ಜನ ಮಾಡಿಬಿಡ್ಬೇಕು. ಹಾಗಿದ್ರೆ ಮಾತ್ರ ಇದು ಮಾಡೋದು ನಾನು.
ಇಲ್ಲಿ ತನಕ ಅದನ್ನು ಎಲ್ಲಿಗೂ ಹಂಗೆ ಕಳಿಸ್ಲ. ನೋಡೋಣ ಅದು ಎಷ್ಟು ಹೊತ್ತಿಗೆ ಜಾಲ್ಸ ಹಾಕ್ತೀರಾ ಹಾಕಿ. ಮತ್ತೆ ಕಡೆಗೆ ಈಗ ಜ್ಞಾನ ಮರ್ತದ ಆಮೇಲೆ ಬಂದಳ ನಾನು ಇದು ಮಾಡ್ತೀನಿ ಅಂತ ಬಿಟ್ಟು ಹೋದ್ರೆ ಮಾತ್ರ ಸುಮ್ಮನಿರಲ್ಲ, ನಾನು ಹೇಳಿನಿ. ನಂಗೂ ಕೂಡ್ದಾಗಿದೆ, ಬಾಯೆಲ್ಲ ಚಪ್ಪಾಗಿದೆ, ಒಂದು ಎಲೆ ಅಡಿಕೆ ಹಾಕೋಣ ಅಂತ ಹೋಗಕ ನೋಡಿದ್ರೆ ಈ ಥರ ಆಗಿದೆ. ಏನ್ ಮಾಡತ್ತೆ, ಎಂತ ಘಟದ ಗಾಜಿನ ಇತ್ತಂಗೆ ನಿಂತಿಯಲ್ಲ ಅಲ್ಲಿ, ಆಚೆಗೆ ಹೋಗ್ಬೇಕ. ಓ ಪಾಪಣ್ಣ, ಯಾರದ ಅಮ್ಮನನ್ನ ಮಾತಾಡೋದು ಕೇಳ್ತಾರೆ, ಚೂರು ಹತ್ಲ ಹಿಡಿಯ ಫೋನ, ಮಾತು ಕೇಳಿಸ್ಕಿತೀನಿ. ಏನ್ರಿ ಆ ಅಮ್ಮ ಬಂದ್ರ ಇದು ಅವ್ರದ್ದೆಂತ ಸೀರೆ ಒಂಚೂರು ಒಗಿಬೇಕಂತೆ, ಬೇಗ ಮೋಟ್ರ್ ಇಳಿಸ್ಬೇಕಂತೆ. ಎಲ್ಲಿ ಅಂತ ಹುಡುಕ್ತಾ ಬರ್ತಾ ಇದ್ದಾರೆ, ನಿಮ್ಮನ್ನೇ ಹುಡುಕ್ತಾ ಬರ್ತಾ ಇದ್ದಾರೆ. ಎಂತ ನಿಂಗೆ ಎಂತ ಆತೆ? ನಾ ಎಲ್ಲ ಅವ್ನು ಹುಡುಕ್ತಾ ಬರ್ತಿದ್ದೀನಿ, ಎಲ್ಲ ಅಡ್ಕೆ ಹಾಕ್ಬೇಕು ಅಂತ ಬಂದು ಕೂರಕ್ಕಂತ ನೋಡ್ತಿದ್ದೀನಿ. ಎಂತ ನಿಂಗು ಮಾವನಂಗೆ ಆತ ಕಿವಿ ಅಂತ ಕತೆ ಮರತೆ. ಅವೇನಾರು ಕೇಂಡೆ ಇದ್ರೆ ಅಪೂಟ ಕೇಂಡೆ ಇದ್ದಂಗೆ ಆಗ್ಬೇಕು, ಇಲ್ದಿದ್ರೆ ಸುತ್ತ ಕೇಳ್ಬೇಕು, ಎರಡರಲ್ಲೊಂದು ಆಗ್ಬೇಕು. ನಂಗೆ ಅರ್ಧಂಬರ್ಧ ಕೇಣರ್ ಕೈಯಲ್ಲಿ ಉರ್ದು ಉರ್ದು ಒಂದಿನಿಂದ ಹಿಂದಿನ ತನಕ ನಂಗೆ ಸಾಕಾಗಿ ಹೋಗ್ಯದಪ್ಪ.
ಹ್ಞೂ ಹ್ಞೂ ಮಾರತ್ತೆ, ಇಳಿಸ್ತೀನಿ ಈಗ. ಇಲ್ಲಿ ಯಾರೋ ಫೋನ್ ಮಾಡ್ಯಾರೆ ಒಂದು ಚೂರು ಮಾತಾಡಕ್ಕೆ ಬಿಡಲ್ಲ, ನಿಂದೇ ಇದು ಮಾಡ್ತೀಯ. ಅಮ್ಮ ಎಂತ ಮಾರತಿ, ಬೆಳಗ್ಗೆ ಬೆಳಗ್ಗೆ ಎಂತ ಸೀರೆ ಒಗಿಬೇಕೆ?
ಅಲ್ಲ ಈಚೆಗೆ ಬಾರಕ್ ಮಾಡತ್ತೀತಿ ಎಂತ ಒಳ್ಳೆ ಅಂತ ಅರ್ತಿ ನೋಡ್ತಿದ್ದೀಯೇ ನೀ. ಇದನ್ನೇ ಮಾಡ ಇದನ್ನೇ ಮಾಡ, ಮನೆಯಲ್ಲಿದ್ರೆ ನಿಂಗೆ ಫೋನಲ್ಲಿ ಮಾತಾಡೋದೇ ಸಮ, ಇಲ್ಲ ಅಂತ ತಿರುಗಾಟ, ಆ ಕೆಲಸ ಈ ಕೆಲಸ. ಇಲ್ಲೇ ಮನೇಲೆ ಬಿದ್ದು ಕೆಮ್ಮು ಅಪ್ಪೊಬ್ರು ಆಗ್ಯಾರ ನೋಡ, ಗೇದ್ ಕೊಡೋಕ್ಕೆ ನಿಂಗೆ ಲಾಯ್ಕ್ ಆಗಿದೆ. ಇನ್ನು ಈ ಸರ್ಗಿಂದ ಅವ್ರನ್ನ ನಾನು ಯಾವ ಕೆಲಸಕ್ಕೂ ಹೊರಡೋದು ಬೇಡ ಅಂತೀನಿ. ಒಳ್ಳೆ ಮಾತಲ್ಲಿ ಗಂಡ ಹೆಂಡತಿ ಇಬ್ಬರು ಸೇರಿ ದರ್ಗುಡ್ಸಾಚಿ ಹಾಕಿ, ನಾ ಒಂದು ಜಲ್ದಿ ದರ್ಗುಡ್ಸಳಲ್ಲ ಈ ಸತಿ. ಏನಾರು ಮಾಡ್ಕೊಳ್ಳಿ, ಸಿಕ್ಕಾಕಿನ್ರಿ ಸಿಕ್ಕಾಕೇಳಿ ನಾನು ಅಜ್ಜಿಗೆ ಹೋಗ್ತೇನೆ. ಏ ಪಾಪಣ್ಣ, ಅಮ್ಮ ಎಂತಕ್ಕ ಕೆಮ್ತಾದಿಯಲ್ಲ, ಎಷ್ಟು ದಿವಸ ಆಯ್ತು ಕೆಮ್ಮು ಶುರುವಾಗಿ? ಅಮ್ಮ ಹೇಳೋದು ನೋಡ್ರೆ ನೀ ಪೂರ್ತಿ ಕೆಲಸ ಅಪ್ಪನ ಹತ್ರನೇ ಮಾಡಿಸ್ತೀಯ ಅಂತ ಕಾಣ್ತದಲ್ಲ, ಎಂಥ ತಿರುಗಾಟ ಇರ್ತದ ನಿಂಗಷ್ಟು? ಅದು ಹೇಳಿದ್ದೆ ಸಮ, ಈ ಸತಿ ದರ್ಗ್ ನೀವಿಬ್ಬರೇ ಗಂಡ ಹೆಂಡತಿ ಗುಡಿಸಿ, ಅವರಿಬ್ಬರನ್ನ ಗುಡ್ಸೋಕೆ ಬಿಡಬೇಡಿ. ಕೆಮ್ತಾ ಇದೆ ಮಾರಾಯ, ಒಂಚೂರು ಆಸ್ಪತ್ರೆಗೆ ಕರ್ಕೊಂಡೋಗ.
ಅಲ್ಲ ಸುಮ್ಮನೆ ಇರು ಮಾರತಿ, ಹಂಗೆ ಒಂದೊಂಚೂರು ಕೆಮ್ಮಿದ್ಕೆಲ್ಲ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಕೆ ಹೋದ್ರೆ ಹೌದಾ? ದಿನಾನು ಹಂಗೆ ಕೆಮ್ಮು ಬತ್ತಾನೆ ಇರ್ತದೆ, ನನಗೂ ಕೆಮ್ಮು ಬರ್ತದಪ್ಪ.
ಯಾರ ಯಾರ ಹತ್ರ ಮಾತಾಡ್ತಿದ್ದೀಯಾಗ?
ಇದು ಪ್ರೇಮ ಪ್ರೇಮನೇ ಅಮ್ಮ. ಅದೇ ಅದು ಮನೆ ಇದಕ್ಕೆ ಮೊನ್ನೆ ಇದನ್ನೆಲ್ಲ ತಂದ್ವಲ್ಲ, ಅದೇ ಕೇಳಕ್ಕಂತ ಫೋನ್ ಮಾಡಿತ್ತು. ಈಗ ಇಲ್ಲಿ ನೀ ಕೇ ಇದು ನೀ ಕೆಮ್ಮಿದ್ದು ಕೇಳ್ತಲ್ಲ, ಪಾರ್ವತಕ್ಕ ಕೆಮ್ಮು ಶುರು ಆಗ್ಯದನೋ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಂತ ಹೇಳ್ತಿತ್ತು. ಅದಕ್ಕೆಯ ಅದಕ್ಕೆ ಹೇಳಿದೆ ಪ್ರೇಮ.
ಅಲ್ಲ ನಿಮ್ಮ ಗಂಡ ಹೆಂಡತಿಗೆ ಎಂತ ಆಗ್ಯದ್ರ?
ರಾತ್ರಿ ಮಲಗ್ದಾಗ ಏನಾರ ಗಾಳಿ ಗಿಳಿಸಿ ಹೋಗ್ತಾ ಹೆಂಗೆ? ಪ್ರೇಮ್ ಅಂತ ಫೋನ್ ಮಾಡ್ತದ, ಒಳ್ಳೆ ಅದೇ ಅಂತದ ಆ, ಗಿಡಕ್ಕೆ ನೀರ ಅಂತ ಹಾಕ್ತಾ ಇದೆಯಲ್ಲ, ಕೈಯಲ್ಲೇನು ಫೋನ್ ಇಲ್ಲ, ಅದೆಂತಕ್ಕೆ ನಿಂಗೆ ಫೋನ್ ಮಾಡ್ತದ? ಅದು ಇಲ್ಲಿಂದ ಇಲ್ಲಿಗೆ ಫೋನ್ ಎಂತಕ್ಕೆ ಮಾತಾಡ್ತದೆ? ಮಾತಾಡೋಕ್ಕಾಗಲ್ಲ? ಪಾಪಣ್ಣ, ಯಾರ್ದ ಯಾರ ಫೋನ? ಹೇ, ಸತ್ಯ ಹೇಳ, ಯಾರ್ದ ಫೋನ್, ಯಾರ್ದ? ನಾಗೇನಿ ಫೋನ್ ಮಾಡಿದಾನ?
ಓ ಅಮ್ಮ, ನೀ ಸುಮ್ಮನೆ ಇರು ಮಾರತಿ. ಇಲ್ಲ, ಫೋನ್ ಇಟ್ಟೆ. ಹೇಳು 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 ಮಾರತಿ, ಆಚೆಗೆ ಹೋಗ್ತೀನಿ ಹೇಳು.